ಲೋ, ಅದೇನೋ ಸೌಂಡ್ ಆಗ್ತೈತ್ ನೋಡು.
ಆಗ್ಲಿ ನಡಿಯೋ.
ಸೌಂಡ್ ಒಂದ್ ಸ್ವಲ್ಪ ಜಾಸ್ತಿ ಇಕ್ಕೋ. ಕಾಷನ್, ಯೂಸ್ ಹ್ಯಾಂಡ್ ಡ್ರಿಲ್.
ಜಾರ್ ಬಿದೋಗ್ತೀಯ ಅಂತ. ನಡಿ ನಡಿ, ನೀರು ಕಣೋ, ಇನ್ನೇನು ಅಲ್ಲ, ನಡಿ.
ಓ ಲೋ ಇರೋ ಲೋ, ನಿಜ ಲೋ ಸೆವನ್.
ಓಹೋ
ಇವನ್ ಯಾಕೋ ಇಷ್ಟ ಜೋರಾಗಿ ಉಸಿರಾಡ್ತಾವನೆ?
ಇನ್ನೇನ್ ಮತ್ತೆ ನಿನಗೆ ಭಯ ಆಗ್ತಾ ಇದೆ ಅಂದ್ರೆ ಅವನಲ್ಲಿ ಇರೋದಲ್ಲಿ.
ಓಯ್, ಇವನೇ ಓಡ್ತಾನೋಡು ಸಡನ್ ಆಗಿ.
ನಡಿ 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 ನಡಿ.
ಲೋ ಹೋಗ್ಬೇಡ ಇರೋ, ಆಚೆ ಹೋಗ್ಬೇಡ ಇರೋ, ಆಚೆ ಹೋಗ್ಬೇಡ ಇರೋ.
ಏನ್ ನೋಡ್ತಾ ಇದೆಯೋ?
ಆ ಕಡೆ ಈ ಕಡೆ ಏನಾರ ಐತ ನೋಡ್ತ.
ಏನಿಲ್ಲ ನಡಿಯಲು, ಹೊಡೆದೋಗಿರೋದಷ್ಟೇ. ನಡಿ ನಡಿ.
ಲೋ ಬ್ಯಾಗಲ್ಲಿ ತುಂಬಿಸ್ಬಿಡೋರ ಏನೇನು. ಲೋ ಆಯಿಲ್ ಇದು.
ಅದೇ ಹೇಳಿದ್ ನಾನು, ಸಿ ಮಧ್ಯದಲ್ಲಿ ಆಯಿಲ್ ರಿಗ್ ಇಡ್ತಾರೆ. ಅಯ್ಯಪ್ಪಾಲಿ, ಅಯ್ಯ ಏನೋ ಅದು?
ಲೋ ಗೊತ್ತಿಲ್ಲ ಲೋ. ಲೋ ಸೆವನ್,
ಇರು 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 ಇರು, ನಿಧಾನಕ್ಕೆ ಹೋಗು.
ಲೋ
ಲೆಫ್ಟ್ ನೋಡು, ಲೆಫ್ಟ್ ನೋಡು.
ಲೋ ಲೋ ಏನೋ ಇದು? ಲೋ
ನಡಿ ನಡಿ, ಹತ್ತು ನಿಧಾನಕ್ಕೆ.
ಲೆಫ್ಟ್ ಅಲ್ಲೇ ಸೌಂಡ್ ಬತ್ತೈತೆ.
ಏ ಇಲ್ಲಲ್ಲ ಕಣೋ, ಮುಂದೆನೇ ಇರೋದೆಲ್ಲ. ನಡಿ ನಡಿ.
ಲೋ ಕಂಟ್ರೋಲ್ ಟು ಕ್ರೌಚು.
ಓ ಏನು ಇದು? ಓ ಇದು ರಾಡ್ಗಳು. ಓ ಲೇ ಯಾಕೋ?
ಲೋ ಬರ್ತಾಯ್ತೋ ಬರ್ತಾಯ್ತೋ ಲೋ ಬರ್ತಾಯ್ತೋ
ಏ ಬರ್ತಾ ಇಲ್ಲ ಕಣೋ, ಯಾಕೋ?
ಲೋ ಬರ್ತಾಯ್ತೋ ಲೋ ಲೋ ಬರ್ತಾ ಲೋ ಬರ್ತಾ ಲೋ
ಏಯ್ ಬಂದಿಲ್ಲ ಇರೋ, ವೆಯ್ಟ್ ಮಾಡು. ಏನೋ ಸೌಂಡು, ನಾನು ಸೌಂಡ್ ಕಡಿಮೆ ಇಕ್ಕೊಂತ ಇದೀನಪ್ಪ.
ನಗೋದಲ್ಲ, ನೀನ್ ಆಡು ಗೊತ್ತಾಗುತ್ತೆ. ಇಂಟರಾಕ್ಟ್ ವಿತ್ ಆಬ್ಜೆಕ್ಟ್ಸ್ ಅಂತೆ. ಓ ವಾಪಸ್ ಹಾಕೋ ಲೋ, ಬೇಗ ತಿರ್ಗ್ಸೋ ನಿಮ್ಮ ಅಜ್ಜಿ ಬತ್ತಾಯ್ತು ಅದು. ಹೆಂಗೋ ಎಸ್
ಎಸ್ ಮೌಸ್ ಹೇಳಿದ್ರೆ ಹೆಂಗೋ ಬರುತ್ತದು.
ಲೋ ಬತ್ತಾಯ್ತೋ ಸೇವಂತದ ಹಿಂದೆ.
ನಡಿ ನಡಿ,
ಲೋ ಬಂಟಿ ನಿಜ ಬರ್ತಾಯ್ತೋ ಅದ್ ಲೋ.
ಲೆಫ್ಟ್ ಹಾಕೋ. ಓ ರಸ್ಟ್ ಹಿಡ್ದ್ಬಿಡೈತೆ.
ಕಷ್ಟ. ಓ ಮೈ ಗಾಡ್, ಲೈಟ್ ಹಾಕ್ಬೇಡ ಆಚ ಕಡೆ. ಲೋ ನೀನ್ ಆವಾಗ ಅವಾಗ ಕಿಟಕಿ ನೋಡ್ಬೇಡ, ನಮ್ಗಿನ್ನ ಗಾಬರಿ ಆಗುತ್ತೆ. ಸೌಂಡ್ ಬತ್ತೈತಿರೋ
ನಿಧಾನಕ್ಕೆ
ಲೋ. ರೈಟ್ ಅಲ್ಲೇ ಸೌಂಡ್ ಬತ್ತಾಯ್ತು ಸೇವಾನ್.
ನಡಿ ನಡಿ,
ಲೋ ನಾನ್ ಹೋಗ್ತಾ ಇಲ್ಲ ಮುಂದ್ಗಡೆ.
ಹೋಗ, ಏನಾಗಲ್ಲ ಲೋ,
ಲೋ ರೈಟ್ ಅಲ್ಲಿ ಸೌಂಡ್ ಬತ್ತಾಯ್ತು.
ಬರ್ಲಿ ನಡಿ, ಏನಾಗಲ್ಲ.
ಇವನು ಉಸಿರಾಡ್ತಿರೋದ್ ನೋಡು.
ಲೋ ಬೇಡ, ಹಿಂದೆ ಬರ, ನಂಗೆ ಆಗ್ತಾ ಇಲ್ಲ.
ಯಾಕು?
ಏನ್ ಜೀಸಸ್ಸು, ನಿನ್ ಯಾರು ಕಾಪಾಡಲ್ಲ ಇರೋಲಿ ಜಾಂಬ್ರಿ, ನಾನೇ ಕಾಪಾಡ್. ಲೋ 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 ನೋಡು, ಹತ್ರ ಆಯ್ತು.
ನಡಿಯ, ಏನಾಗಲ್ಲ ಲೋ. ರೈಟ್ ನೋಡು, ಫಸ್ಟು ಪೀಕ್ ಮಾಡು. ಏ ಏನಿಲ್ಲ, ನಡಿಯಲೋ.
ಲೋ ನೋಡ ಲೋ,
ನಡಿ ನಡಿ.
ಮೈ ಗಾಡ್, ಮೈ ಗಾಡ್.
ಓ ಜಾಂಬಿನೇ ಅನ್ಸುತ್ತೋ ಇದು ಲೋ.
ಓ ಕುತ್ಕೊಂಡೆ ಹೋಗ್ತೀನಿ ನಾನು.
ಕ್ರೌಚ್ ಮಾಡಿದ್ಯಾ?
ಹ್ಞೂ
ಓಪನ್ ಮಾಡು.
ಲೋ ಸೌಂಡ್ ಆಗ್ತೈತು, ನಿಜ ಮುಂದೆನೆ ಇರುತ್ತೆ ಓಪನ್ ಮಾಡಿದ ತಕ್ಷಣ.
ಇವಾಗ ಓಪನ್ ಮಾಡಿದ ತಕ್ಷಣ ಮುಂದೆ ಇದ್ರೆ ನೀನು ಫಾಸ್ಟ್ ಓಡಾಗಿ ಆ ವೆಂಟ್ ಒಳಗಡೆ ಕುತ್ಕೊಬೇಕು, ಸರಿನಾ?
ಲೋ ಕುತ್ಕೋ ಲೋ, ಆಗಲ್ಲ ಕೊಡ ಕುತ್ಕೋ. ಓ
ಏಯ್ ಏನು ಇಲ್ಲ, ನಡಿಯೋ, ವಾಪಸ್ ನಡಿಯೋ. ಏನೋ ನೀನು ಜಿಮ್ಗೆಲ್ಲ ಹೋಗ್ತಾ ಹಿಂಗೆ ಆಡಕ್ಕೆ ಏನು ಅನ್ಸಲ್ಲ ನಿನಗೆ?
ಲೋ ಜಿಮ್ಗೆ ಹೋದ್ರೆ ದೇವ ನೋಡಿ.
ಏನಿಲ್ಲ, ನಡಿಯೋ. ಅಯ್ಯೋ
ನೋಡೋಗ್ತೀನಿ
ದೇವದ್ ಗೇಮ್ ಆಡ್ಬೇಕು, ದೇವದ್ ಗೇಮ್ ಆಡ್ಬೇಕು. ನಡಿ ನಡಿ.
ಲೋ ಹೀರೋ ಲೋ ಲೋ ತ್ರಿ ಇವನ್ ಕೈ ನೋಡೆ ಬೈಕ್ ಬಂದ್ಬಿಟ್ಟಿತ್ತು ಅಲ್ಲ. ಬೇಡ ಓಪನ್.
ಬಾಗ್ಲೆಲ್ಲ ಹಾಕ್ಬಿಡ್ವು.
ಓ ಲೋ ಹೋದ್ನ ಹೋದ್ನ, ಇಲ್ಲ ಲೋ ನಿಜ ಹೋದ್ನ ಲೋ, ನಿಜ ಆಗ್ತಾರ ಕಣೋ.
ಇರೋ ಇರೋ ಇರೋ. ಅಲ್ಲಿ ನೋಡು, ಅಲ್ಲಿ ನೋಡು, ಕರಿತಾವನೆ.
You all right? You look like you've seen a ghost.
ಇವಳು ದಮ್ಮಡಿಬೇಕು ಅಂದ್ಲು ತಾನೆ ಯಾವಾಗ್ಲೇ?
Who's making that noise?
Gibbo, he's making that racket.
ಅವಳನ್ನೇ ದಮ್ ಥರ ಹೊಡ್ಕೊಳುತ್ತೆ ನೋಡಿ ಇವಾಗ.
Should we no find him, help him?
No, I don't recommend that.
ಯಾರು ಅದು ಸೌಂಡ್ ಮಾಡ್ತಾ ಇರೋದು?
ಇರು ಇರು.
ಅವಳೇನು ಹೇಳಿದ್ಲು?
It means he's no alright. I think that explosion
Is not all right, okay.
Not all right. ಅವನು ಅದ್ರೊಳಗಡೆ ಇದನ್ನ
had oil or some shite on him and he just,
ಹಾಂ, ಒಂದು
submarine ಒಳಗಡೆ ಎಸೋದು.
I don't know,
ರ್ಯಾಫ ಯಾರೋ.
ಹ್ಞೂ O
he freaked out, went for me. He's still out there.
You mean out here? As in out here with me?
Aye, that's exactly what I mean.
Exactly low.
Oh, that's just fucking brilliant.
ಏನಂತೆ?
You seen anyone else?
ನಮ್ ಜೊತೆ ಅವನಂತೆ ಅವನು, ಇವಳೋಡಕ್ ಬಚ್ಚಿಕೊಂಬಿಟ್ಟವಳೆ, ಇಲ್ಲಿ ಆಚ ಕಡೆ ಅವನಂತೆ ಅವನು.
Go here. Where you going anyway?
Back to accommodation.
ಇಲ್ಲೇ ಒಳಗಡೆ ಹೋಗ್ಬೋದಲ್ಲ ಇವನು?
Listen, you'll have to get through the water tanks to get up to accommodation.
ನೋಡು, ಅವಳಿಗೆ ಅಟ್ಯಾಕ್ ಮಾಡ್ಬಿಟ್ನಂತೆ ಅವನು.
And quietly.
Go all the way out there?
ಹೌದಾ?
ಹ್ಞೂ
Jesus. And what about Gibbo?
Got go up there ಆಗೋಯ್ತಲ್ಲೋ.
Stay the fuck away from me, you listening to me? It's no right, cuz.
ಆಡ್ತೀಯಾ?
ಆಡಲ್ಲ, ಆಡು ನೀನೆ.
Cuz.
ಹಾ
Fucking careful, eh?
Aye. You know.
ಏ ಅಜ್ಜಿ, ಏನ್ ತಮಾಷೆ ಅನ್ಕೊಂಡಿದ್ಯಾ? ಇಲ್ಲೇ ಪುಕ ಪುಕ ಅಂತ ಐತ್ ನಂಗೆ. ಅಯ್ಯ ಆಫ್ ಮಾಡು ಆಫ್ ಮಾಡು ಆಫ್ ಮಾಡು.
Escape through the water tanks. On ಮಾಡ್ಕೊಳ್ಳೋ.
ಲೋ ಲೈಟ್ ನೋಡಿದ್ರೆ ಬರಲ್ವಾ? ವಾಟರ್ thanks ಅಂದ್ರೆ ಇದೆ ತಾನೇ?
ಇದೆ ಅನ್ಸುತ್ತೆ. ಹಾ ಇದೆ ಇದೆ.
ಓ ನಿಜ ಹೇಳ್ತಾ ಇದ್ದೀನಿ. ಓಡೋ ಓಡೋಲೇ.
ಲೈಟ್ ಆನ್ ಮಾಡು. ಇರು ಇರು ಇರು
ಹತ್ತ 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 ಬಂದ ಕಣೋ ಬಂದ ಕಣೋ ಬಂದ ಕಣೋ ಬಂದ ಕಣೋ, ಓಡೋ. ಲೋ ಇಂಟೆನ್ಸ್ ಆಯ್ತು.
ಇರು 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 ಇರು.
ಡೋರ್ ಓಪನ್ ಆಗಿಲ್ಲ ಅಲ್ಲೋ.
ಕಟ್ಟಿಂಗ್ ಎತ್ಕೊಳ್ಳೋ.
ಕಟಿಂಗ್ ಪ್ಲೇಯರ್ ಎತ್ಕೊಳಕ್ಕಾಗ್ತಿಲ್ಲ ಲೋ.
ಎಲ್ಲ ಹೆಂಗೋ ಹೋಗೋದು ಮತ್ತೆ.
ಲೋ ನೋಡು, ಹತ್ರ ಐತೆ ಅದು ಸ್ಕ್ರೀನ್ ನೋಡು, ಚಿತಾಲ್ ಪತಾಲ್ ಆಗ್ತೈತೆ.
ಹ್ಮ್.
ಕಜ್ಜಿ ಬತ್ತೈತೆ ನನ್ನ ಮಕ್ಕಳು. ಸೌಂಡು ನಾನು ಸೈಲೆಂಟ್ ಐತೆ ಅದೇನೋ.
ಎಫತ್ತು ಎಫತ್ತು.
ಮುಚ್ಚಿಲಿ. ಲೋ ಹತ್ರ ಬಂತು, ಹತ್ರ ಬತ್ತಾಯ್ತು.
ಇಲ್ಲ, ಸೌಂಡ್ ಬರ್ತಾ ಇದೆಯಾ? ಇರು ಇರು ಇರು.
ಲೋ ತುಂಬ ಜಾಸ್ತಿ ಆಗ್ತೈತು ಕಜ್ಜಿ. ಬಟ್ ಅವನ ಹತ್ರ ಅವನೇ ಇವಾಗ ಅಲ್ಲಿ. ಲೋ ಲೋ ನಂಗೆ ಮಾತೇ ಬತ್ತಾ ಇಲ್ಲ ಹಾಕ್ನು.
ಓ ಫುಲ್ ಆಯ್ತಲೋ.
ಮೂಗಲು ಉಸ್ರಾಡೋ ಲೇ. ವಾ, ಯಾವನ ಅವ್ನ ಗಾಡಿ ಸೌಂಡ್ ಲೇ.
ಓಪನ್ ಮಾಡು. ಹತ್ತ
ಆಗ್ತಾ ಇಲ್ಲ ನೋಡು, ಕಾಂಟ್ ಓಪನ್. ಮತ್ತೆ ಹೆಂಗ್ ಹೋಗ್ತೀಯೋ?
ಗ್ಲಾಸ್ ಗ್ಲಾಸ್ ನೋಡು, ಗ್ಲಾಸ್ ಹತ್ರ ಏನಾರ ಐತಾ? ಜಂಪು
ಓ ಲಂಗ್ಸ್ ಐತ ಅದ್ರದ್ದು.
jump jump.
ಓ ಮೈ ಗಾಡ್, ನಿನ್ ಮಾತು ಕೇಳಿದ್ರೆ ಎಕ್ಸಿಟ್ ಇಲ್ಲ ಐತೆ.
ಎಕ್ಸಿಟ್
ಹಿಂಗೆ ಹೋಗ್ಬೇಕಾ?
ಅನ್ಸುತ್ತೆ.
ಮೂಲು ಇಳಿದು ಓಡ್ಬಿಡ್ಲಾ?
ಹಾಂ, ಅಲ್ಲಿ ಆ ಕಡೆ ಲೈಟ್ ಬಿಟ್ಟು ನೋಡು.
ಆ ಕಡೆ ಏನಿಲ್ಲ. ಅಯ್ಯಯ್ಯೋ, ನಾನಲ್ಲ ನಾನಲ್ಲ.
ಹೋಗು ಹೋಗು, ಹಂಗೆ ಹೋಗು.
ಹಿಂಗ ಓಡ್ಬಿಡ್ಲಾ?
ಹಾಂ, ಓಡಬೇಡ, ಆರಾಮಾಗಿ ಹೋಗು.
ಕ್ರೌಚಲ್ಲಿ ಹೋಯ್ತೀನಿ.
ಲೈಟ್ ಲೈಟ್, ನಡಿ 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 ನಡಿ.
ಜೈ ಹನುಮಾನ್ ಜ್ಞಾನ ಗುಣ ಸಾಗರ ಜೈ ಕಪಿ. ಹಿಂದೆ ಮಾತ್ರ ತಿರುಗಿ ನೋಡಲ್ಲ, ನನಗೆ ಗೊತ್ತು ಹಿಂದೆ ಕಾಯ್ತಾ ಇರ್ತಾರೆ.
ಓ ನಡಿ ನಡಿ ನಡಿ, ಇಲ್ಲೇ
ಓ ಮೈ ಗಾಡ್.
ಹತ್ಕೋ ಹತ್ಕೋ.
ಲವ್ ನಿಚ್ಚ ಲವ್ ಸೇವಂತ್ ಲವ್.